ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮೂಲಿಮಠಗರ ಪಾದಗಳಿಗೆ ದೀರ್ಘದಂಡ ಪ್ರಣಾಮಗಳು ಸಲ್ಲಿಸಿ, ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಸವದತ್ತಿ ಯಲ್ಲಮ್ಮ ಪುರಸಭೆಯ ಅಧ್ಯಕ್ಷರು ಆತ್ಮೀಯರಾದಂಥ ರಾಜಶೇಖರ್ ಕಾರದಿಗರಿ, ಇನ್ನೊಬ್ಬ ಆತ್ಮೀಯರು ಉಪಾಧ್ಯಕ್ಷರಾದಂಥ ದೀಪಕ್ ಜಾನ್ವೇಕರ್ ಅವರೇ, ಹಿಂದಿನ ಪುರಸಭೆಯ ಅಧ್ಯಕ್ಷರು ಹಾಲಿ ಸದಸ್ಯರು ಆತ್ಮೀಯರಾದಂಥ ಶಿವಾನಂದ ಹೂಗಾರ್ ಅವರೇ, ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರು ಆತ್ಮೀಯರಂತ ಹಿರಿಯರಂತ ಎಸ್.ಎಸ್. ಮಲ್ಲೇಶ್ನವ್ರೆ, ಸಿ.ಬಿ. ದೊಡ್ಡಗೌಡ್ರೆ, ನನ್ನ ನೆಚ್ಚಿನ ಗುರುಗಳು ಎಸ್ಡಿಎಂಸಿಯ ಸದಸ್ಯರು ಅಂತ ನಿವೃತ್ತ ಪ್ರಾಚಾರ್ಯರಾದಂಥ ಪ್ರೊಫೆಸರ್ ಎಸ್.ಸಿ. ಮಠಪತಿ ಅವರೇ, ವೇದಿಕೆಯ ಮೇಲೆ ಆಸೀನರಾದಂಥ ಗೌರವಾನ್ವಿತ ಎಲ್ಲ ಪುರಸಭೆಯ ಸದಸ್ಯರುಗಳೇ ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರೇ, ಈ ಸಮೂಹದಲ್ಲಿರ್ತಕ್ಕಂಥ ಎಲ್ಲ ಶಾಲೆಯ ಪಿಯು ಕಾಲೇಜಿನ, ಪದವಿ ಪೂರ್ವ ಕಾಲೇಜಿನ ಮತ್ತು ಪದವಿ ಕಾಲೇಜಿನ ಮುಖ್ಯಸ್ಥರೇ, ಎಲ್ಲದಕ್ಕೂ ಮುಖ್ಯವಾಗಿ ಸವದತ್ತಿ ತಾಲೂಕಿನ ಶಿಕ್ಷಣ ಇಲಾಖೆಯನ್ನ ಅಚ್ಚುಕಟ್ಟಾಗಿ ಸದೃಢವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ನಮ್ಮ ಆತ್ಮೀಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಕಂಬೋಗಿ ಅವರೇ, ಪ್ರಾಥಮಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಆತ್ಮೀಯರಂತ ಎಸ್.ವಿ. ಬೆಳವಡಿ ಅವರೇ, ಇನ್ನುಳಿದಂಥ ಎಲ್ಲ ಗುರುಗಳೇ ಮತ್ತು ಗುರುಮಾತೆಯರೇ, ಯಾವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಮನುಷ್ಯನಿಗೆ ಜೀವನದಲ್ಲಿ ಶಿಕ್ಷಣ ಬಹಳ ಮುಖ್ಯವಾದಂಥದ್ದು. ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ ಅನ್ನುವಂತಹ ಒಂದು ಹಳೆಯ ನಾಣ್ಣುಡಿಯನ್ನ ನಾವು ಇವತ್ತಿಟ್ಟುಕೊಂಡು ಕಂಪ್ಯೂಟರ್ ಯುಗದಲ್ಲಿ, ವೈಜ್ಞಾನಿಕ ಯುಗದಲ್ಲಿ ಶಿಕ್ಷಣ ಇಲ್ಲದಿದ್ರೆ ಮನುಷ್ಯನಿಗೆ ಜೀವನದಲ್ಲಿ ಯಾವುದನ್ನು ಸಾಧಿಸಲಾರದು. ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಒಂದು ಡಿ ದರ್ಜೆ ನೌಕರಿಗೆ ಹೋಗಬೇಕಾದ್ರು ಅಥವಾ ಮಹಿಳೆಯರಾದಂಥವರು ಸಹೋದರಿಯರು ಅಂಗನವಾಡಿ ಕಾರ್ಯಕರ್ತರು ಅಥವಾ ಅಂಗನವಾಡಿ ಸಹಾಯಕಿಯರಾಗಬೇಕಾದ್ರೂ ಕೂಡ ಮುಖ್ಯವಾಗಿ ಅಂಕಗಳಲ್ಲಿ ತೇರ್ಗಡೆ ಆದಂಥದ್ದನ್ನ ಬಹಳ ವಿಶೇಷವಾಗಿ ಪರಿಗಣಿಸ್ತಕ್ಕಂಥ ಇವತ್ತಿನ ಒಂದು ವೈಜ್ಞಾನಿಕ ವ್ಯವಸ್ಥೆಯಲ್ಲಿ ಶಿಕ್ಷಣ ಬಹಳ ಮುಖ್ಯ. ಸರ್ಕಾರವು ಕೂಡ ಮಾರ್ಚ್ 22, 2020 ಮಹಾಮಾರಿ ಕರೋನಾ ರೋಗ ಕೋವಿಡ್-19 ಬಂದದ್ರಿಂದ ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೆಲವು ದಿವಸಗಳ ಜನವರಿವರೆಗೂ ಕೂಡ 10 ತಿಂಗಳ ಕಾಲ ಲಾಕ್ಡೌನ್ ಆಗಿ ವಿದ್ಯಾರ್ಥಿಗಳ ಭವಿಷ್ಯ, ವಿದ್ಯಾರ್ಥಿಗಳ ಜೀವನ, ಜೀವ ಇದ್ದರೆ ಜೀವನ ಅನ್ನುವಂಥ ಲೆಕ್ಕಲ್ಲಿ ಕರ್ನಾಟಕ ಸರ್ಕಾರ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರವು ಕೂಡ ಬಹಳ ಅಮೂಲ್ಯವಾದಂತಹ ಸಲಹೆಗಳನ್ನು ಕೊಟ್ಟು, ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಕಲಿತಕ್ಕಂಥ ಮಕ್ಕಳ ಆರೋಗ್ಯದ ಬಗ್ಗೆ ಬಹಳ ಮುತುವರ್ಜಿಯನ್ನು ವಹಿಸಿ, ಕಾಳಜಿ ವಹಿಸಿ, ಇಡೀ ರಾಜ್ಯದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಗುರುಗಳಿಗೆ, ಗುರುಮಾತೆಯರಿಗೆ ಯಾವುದೇ ರೀತಿ ಬಾಧಕ ಆಗದ ಹಾಗೆ ಮತ್ತು ಅವರ ಮನೆಯಲ್ಲಿರ್ತಕ್ಕಂಥ ಪಾಲಕರಿಗೂ ಕೂಡ ಯಾವುದೇ ಬಾಧಕ ಆಗದ ಹಾಗೆ, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಶಾಲೆ ಕಲಿತಕ್ಕಂಥ ಮಕ್ಕಳೆಲ್ಲ ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳು, ಬಡ ಕಾರ್ಮಿಕರ, ರೈತಾಪಿ ವರ್ಗದಲ್ಲಿ ಇದ್ದಂಥ ಮಕ್ಕಳು, ಕೆಲವೇ ಕೆಲವು ಜನ ಸರ್ಕಾರಿ ನೌಕರಿ, ಖಾಸಗಿ ನೌಕರಿಯಲ್ಲಿ ಇರ್ತಕ್ಕಂಥವ್ರು ಇರ್ಬೋದು. ಆದರೆ ಕಟ್ಟಕಡೆಯ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ, ಸಹೋದರ ಸಹೋದರಿಯರೆಲ್ಲರೂ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಸಂಪೂರ್ಣವಾಗಿ ಸಾಕ್ಷರತೆ ಆಗಬೇಕು. ಒಂದು ಕಾಲದಲ್ಲಿ ಇಡೀ ರಾಷ್ಟ್ರವನ್ನೇ, ಇಡೀ ಭಾರತವನ್ನೇ ಪೋಲಿಯೋ ಮುಕ್ತ ರಾಷ್ಟ್ರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಗಳು ಹೋರಾಡ್ತಾ ಬಂದಂತ ಒಂದು ವ್ಯವಸ್ಥೆಗೆ ಪರ್ಯಾಯವಾಗಿ ಇವತ್ತು ಎಲ್ಲ ಮಕ್ಕಳು ವಿದ್ಯೆಯನ್ನು ಕಲಿಬೇಕು, ವಿದ್ಯೆಯಿಂದ ವಂಚಿತರಾಗಬಾರದು, ವಿದ್ಯೆಗೆ ಅವಕಾಶ ಕೊಡಬೇಕು, ಸಂಪೂರ್ಣವಾಗಿ ಸಾಕ್ಷರತಾ ಆಗಬೇಕು, ಸಂಪೂರ್ಣವಾಗಿ ಶಾಲೆಯನ್ನು ಕಲಿಬೇಕನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬಹಳ ಮುತುವರ್ಜಿ ವಹಿಸಿ ಈ ನಾಡಿನಲ್ಲಿ ಆಗುವಂತ ಮೊರಾರ್ಜಿ ದೇಸಾಯಿ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಮಹರ್ಷಿ ವಾಲ್ಮೀಕಿ ಇರ್ಬೋದು, ಇಂಥ ಎಲ್ಲ ಮಹನೀಯರ ಹೆಸರಲ್ಲೇ ವಸತಿ ಶಾಲೆಗಳನ್ನ ಮಾಡ್ತಕ್ಕಂಥ ಒಂದು ಸಮರ್ಪಣಾ ಭಾವನದಿಂದ ಕಲಿಕಾ ಕಸ್ತೂರ್ಬಾ ಗಾಂಧಿ ಸ್ಕೂಲ್ ಇರ್ಬೋದು, ಇಂಥ ಎಲ್ಲ ಮಹನೀಯರ ಹೆಸರಲ್ಲೇ ವಸತಿ ಶಾಲೆಗಳಿರ್ಬೋದು ಮತ್ತು ಕಲಿಕಾ ಕೇಂದ್ರಗಳಿರ್ಬೋದು, ಎಲ್ಲವನ್ನೂ ಕೂಡ ಸರ್ಕಾರ ಬಹಳ ಮುತುವರ್ಜಿ ವಹಿಸಿ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕಕ್ಕಾಗಲಿ, ಇಡೀ ದೇಶಕ್ಕಾಗಲಿ ಈ ಸರ್ವ ಶಿಕ್ಷಣ ಅಭಿಯಾನ ಮತ್ತು ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನವನ್ನು ಜಾರಿಗೆ ತಂದಂತವ್ರು ಯಾರಾದ್ರೂ ಇದ್ರೆ ಅದು ದಿವಂಗತ ದೇಶ ಕಂಡ ಅಪರೂಪದ ಪ್ರಧಾನಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಇವತ್ತು ನಾವು ನೆನೆಯಲೇಬೇಕಾಗ್ತದೆ. ಒಂದ್ ಕಡೆ ವೈಜ್ಞಾನಿಕ ಯುಗದಲ್ಲಿ ಇಡೀ ದೇಶಕ್ಕೆ ಮಾರ್ಮಿಕವಾಗಿ ಮತ್ತು ಮುನ್ನುಡಿಗಳನ್ನ, ನುಡಿಮುತ್ತುಗಳನ್ನು ಹೇಳಿದಂತ ಯಾರಾದ್ರಿದ್ರೆ ನಮ್ಮ ದೇಶ ಕಂಡ ಅಪರೂಪದ ರಾಷ್ಟ್ರಪತಿ ಡಾಕ್ಟರ್ APJ Abdul Kalam Azad ಅಂತ ನಾವು ಕೂಡ ಹೇಳಬೇಕಾಗ್ತದೆ. ಅಬ್ದುಲ್ ಕಲಾಂ ಆಜಾದ್ ಅವರು ಕೂಡ ಕೇರಳದ ಒಬ್ಬ ಮೀನುಗಾರ, ಬಡ ಕೇರಳದ ಮೀನುಗಾರರ ಮಗನಾಗಿ ಮೀನು ಹಿಡಿತಕ್ಕಂಥ ಸಂದರ್ಭದಲ್ಲಿ, ಸಮುದ್ರದ ದಂಡೆಯಲ್ಲಿದ್ದಂಥ ಸಂದರ್ಭದಲ್ಲಿ ಹದ್ದು ಹಾರಾಡುವಂಥದ್ದು, ಪಕ್ಷಿಗಳು ಹಾರಾಡ್ತಕ್ಕಂಥದ್ದು, ಪಕ್ಷಿಗಳು ಬೇಟೆ ಆಡ್ತಕ್ಕಂಥದ್ದು ಎಲ್ಲವನ್ನೂ ಮನಗಂಡು ಒಬ್ಬ ಜಗತ್ತು ಕಂಡ ಅಪರೂಪದ ವಿಜ್ಞಾನಿಯಾಗಿ ತನ್ನ ಕೊನೆಯ ಉಸಿರಿನವರೆಗೂ ಕೂಡ ದೇಶಕ್ಕೆ ಮಾರ್ಗದರ್ಶನವನ್ನು ನೀಡಿದಂತಹ ಅಬ್ದುಲ್ ಕಲಾಂ ಆಜಾದ್ ಅವರು ಕೂಡ ಶಿಕ್ಷಣಕ್ಕೆ ಬಹಳ ಒತ್ತನ್ನು ಕೊಟ್ಟು ಬಹುಮುಖ್ಯವಾಗಿ ಶಿಕ್ಷಣವನ್ನು ಕಲೀಲೇಬೇಕು, ಶಿಕ್ಷಣ ಇಲ್ಲದಿದ್ದರೆ ನಮ್ಮ ಬದುಕು ಇಲ್ಲ ಅನ್ನುವಂಥದ್ದು. ಅಂತಹ ಒಂದು ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಹಳ ಬಹು ಅಮೂಲ್ಯವಾದಂತಹ ಕೆಲಸಗಳನ್ನ ಶಿಕ್ಷಣ ಇಲಾಖೆಯಲ್ಲಿ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರದ ಶಿಕ್ಷಣ ಸಚಿವರು, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಅಂತ ಎಸ್ ಸುರೇಶ್ ಕುಮಾರ್ ಅವರು ಬಹಳ ಅಚ್ಚುಕಟ್ಟಾಗಿ ದೇಶದಲ್ಲೇ ಕೋವಿಡ್-19 ಇದ್ದಂಥ ಸಂದರ್ಭದಲ್ಲಿ ಒಂದು ಗುಣಾತ್ಮಕ SSLC exam ಅನ್ನ ಯಾವ ರೀತಿಯಾಗಿ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಪ್ಲಾನ್ ಹಾಕಿ, ಒಂದು ಒಳ್ಳೆಯ ಅಧಿಕಾರಿಗಳ ಸಹಕಾರ, ಒಬ್ಬ ಪ್ರಾಥಮಿಕ ಶಿಕ್ಷಕರ ಸಹಕಾರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಕಾರ, ಎಲ್ಲ ರಾಜ್ಯ ಮಟ್ಟದ ಅಧಿಕಾರಿಗಳಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು SSLC exam ಅನ್ನ ಬಹಳ ಅಚ್ಚುಕಟ್ಟಾಗಿ ಯಾವುದೇ ನ್ಯೂನತೆಗಳು ಬರದಾಗೆ, ಸರ್ಕಾರದ ಮೇಲೆ ಯಾವುದೇ ಆಪಾದನೆಗಳು ಬರದಾಗೆ, ಇಲಾಖೆ ಮೇಲೆ ಆಪಾದನೆ ಬರದಾಗೆ ಯಾವುದಾದ್ರೂ SSLC exam ನಡೆದಿದ್ರೆ ಅದು ದೇಶದಲ್ಲಿ ಕರ್ನಾಟಕ ಸರ್ಕಾರ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಬರುವಂತ ದಿನದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಇದು ಬಹಳ ವಿಸ್ತಾರವಾದಂತಹ ಒಂದು ಸ್ಥಳಾವಕಾಶ ಇರುವುದರಿಂದ ಬರ್ತಕ್ಕಂಥ ಶೈಕ್ಷಣಿಕ ವರ್ಷ ಪ್ರಾರಂಭವಾಗುವುದರೊಂದಿಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ಇಲ್ಲಿ ಏನು ಅಭಿವೃದ್ಧಿ ಮಾಡಕ್ ಸಾಧ್ಯ ಇದೆ, ಈ ಡೀಪ್ ಬ್ಲಾಕ್ ಸಾಯಿಲ್ ತೆಗೆದು ಅದಕ್ಕೆ ರೆಡ್ ಸಾಯಿಲ್ ಹಾಕುವಂಥದ್ದು, ಟ್ರ್ಯಾಕಿಂಗ್ ಮಾಡು, ರನ್ನಿಂಗ್ ಟ್ರ್ಯಾಕ್ ಮಾಡ್ತಕ್ಕಂಥದ್ದು ಮತ್ತು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಂಡು ಇಲ್ಲಿರ್ತಕ್ಕಂಥ ಮಕ್ಕಳ ಕೇವಲ ಅಭ್ಯಾಸದ ಪಠ್ಯ ಚಟುವಟಿಕೆಯೊಂದಿಗೆ ಪಠ್ಯ ಚಟುವಟಿಕೆ ಬೇಡ, ಪಠ್ಯೇತರ ಚಟುವಟಿಕೆಗಳನ್ನು ನಾವು ಮಕ್ಕಳಿಗೆ ಕೊಡಬೇಕು. ಇಲ್ಲಿರ್ತಕ್ಕಂಥ ಮಕ್ಕಳ ದೇಹ ದಾರ್ಢ್ಯತೆನೂ ಬಹಳ ಮುಖ್ಯ. ಕೆಲವೊಂದು ಸಾರಿ ಇಂಟರ್ವ್ಯೂ ಬಂದಂತ ಸಂದರ್ಭದಲ್ಲಿ ಅವುಗಳ ಪಠ್ಯೇತರ ಚಟುವಟಿಕೆಯಲ್ಲಿ ಅವರು ಭಾಗವಹಿಸಿದಂತ ಆಟ ಪಾಠ, ಅದರಲ್ಲಿ ಬಂದಂತ ಗುಣಾತ್ಮಕ ಬಹುಮಾನಗಳು ಕೂಡ ಸೇವೆ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಅವು ಕೂಡ ಅಮೂಲ್ಯವಾಗಿರುವುದರಿಂದ ಪಠ್ಯೇತರ ಚಟುವಟಿಕೆಗಳು ಕೂಡ ಸಂಪೂರ್ಣವಾದಂತಹ ಒತ್ತನ್ನು ಕೊಟ್ಟು ಈ ಶಾಲೆಯ ಆವರಣ ಅಷ್ಟೇ ಅಲ್ಲ, ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಪದವಿ ಕಾಲೇಜ್ ಇರ್ಬೋದು, ಈ ಸವದತ್ತಿ ಮಹಾನಗರದ ಮುಖ್ಯ ಭಾಗದಲ್ಲಿರ್ತಕ್ಕಂಥ ಈ ಆವರಣವನ್ನ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನು ನಾನು ಹೊಂದ್ಕೊಂಡು ತೆಗೆದುಕೊಳ್ತೇನೆ. ಅದಕ್ಕೆ ತಾವೆಲ್ಲ ಸಂಪೂರ್ಣವಾದ ಸಹಕಾರ ಕೊಡಬೇಕು. ಅದಕ್ಕೆ ಏನ್ ಮಾಡಬೇಕು, ಮಾಸ್ಟರ್ ಪ್ಲಾನ್ ಅಥವಾ ಒಂದು ಕೈಪಿಡಿಯನ್ನ ಮಾಡಿಕೊಟ್ಟು ಒಂದು ಒಳ್ಳೆಯ ರೀತಿಯೊಳಗೆ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ತಾಂತ್ರಿಕ ವರ್ಗದ ಸಲಹೆಯನ್ನು ಪಡೆದು ತಾವು ಮಾಡಿಕೊಡ್ಬೇಕು ಅಂತೇಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇನೆ. ಬರ್ತಕ್ಕಂಥ ದಿನದಲ್ಲಿ ಕೇವಲ ಪಾಲಕರಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಜವಾಬ್ದಾರಿಯೂ ಕೂಡ ಬಹಳ ಇದೆ. ನಿಮ್ಮನ್ನ ನಂಬಿ ಹಡೆದ ತಂದೆ ತಾಯಿಗಳು ನಿಮ್ಮನ್ನು ಶಿಕ್ಷಣಕ್ಕೆ ಕಳಿಸ್ತಾರೆ. ಕಳಿಸಿದಂತ ಸಂದರ್ಭದಲ್ಲಿ ಕೊಟ್ಟಂತ ಹೋಮ್ವರ್ಕ್ ಅನ್ನ, ಅಭ್ಯಾಸ ವರ್ಗವನ್ನ, ಮನೆ ವರ್ಗವನ್ನ, ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಇದ್ದರೂ ಕೂಡ ನಿಮ್ಮ ಕುಟುಂಬದ ನಿರ್ವಹಣೆ, ನಿಮ್ಮ ಪಾಲಕರಿಗೆ ಸಹಕಾರಿಯಾಗಿದ್ದು ನಿಮ್ಮ ಶೈಕ್ಷಣಿಕ ವರ್ಗವನ್ನ ಶೈಕ್ಷಣಿಕ ಕ್ಷೇತ್ರದಲ್ಲಿ ತಾವು ಮುನ್ನುಗ್ಗಬೇಕು. ಒಂದು ವರ್ಷದಲ್ಲಿ ಸುಮಾರು 210 ದಿನಗಳ ಕಾಲ ಶೈಕ್ಷಣಿಕ ದಿನಗಳಿರುವುದರಿಂದ ಅದರಲ್ಲಿ ಸಂಪೂರ್ಣವಾದಂತಹ ಅಭ್ಯಾಸವನ್ನು ಮಾಡಿ ಒಳ್ಳೆ ತೇರ್ಗಡೆಯನ್ನು ಹೊಂದಬೇಕು. ತಮ್ಮ ಭವಿಷ್ಯ ಉಜ್ವಲ ಆಗಲಿ. ಅದ್ರ ಜೊತೆಗೆ ಪಾಲಕರಿಗೂ ಕೂಡ ಒಂದು ವಿನಂತಿಯನ್ನು ಮಾಡೋಣ ಈ ವೇದಿಕೆ ಮುಖಾಂತರ. ಪಾಲಕರು ಕೂಡ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಹೋಮ್ವರ್ಕ್ಗಳ ಬಗ್ಗೆ, ನನ್ನ ಮಕ್ಕಳು ಶಾಲೆಗೆ ಹಾಜರಾತಿ ಕಡ್ಡಾಯ ಇದೆ, ಹಾಜರಾತಿ ಇರ್ತಾರೋ ಇಲ್ಲ ಅನ್ನೋಂಥದ್ದನ್ನು ಕೂಡ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರಾಗಿದೆ, ಇಲ್ಲಿರ್ತಕ್ಕಂಥ ಎಲ್ಲ ಗುರುಮಾತೆ, ಗುರುಗಳ ಗುರುಮಾತೆಯರಿಗೆ, ಸಹೋದರ ಸಹೋದರಿಗೆ ವಿನಂತಿ ಮಾಡ್ತೇನೆ. ಇಲ್ಲಿ ಕಲಿತಕ್ಕಂಥ ಮಕ್ಕಳು ಎಲ್ಲ ನಮ್ಮ ಮಕ್ಕಳು, ನಮ್ಮ ಮಕ್ಕಳು ಅನ್ನುವಂಥ ಭಾವನೆ, ಯಾವುದೇ ಜಾತಿ ಮತ ಪಂಥ ಅನ್ನದೇ ಎಲ್ಲ ಮಕ್ಕಳಿಗೂ ಕೂಡ ಸಂಪೂರ್ಣವಾದಂತಹ ವಿದ್ಯೆಯನ್ನು ಕೊಟ್ಟಾಗ ಮಾತ್ರ ನಿಮ್ಮ ಶೈಕ್ಷಣಿಕ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಒಬ್ಬ ಶಿಕ್ಷಕರಾಗಿ ಸಲ್ಲಿಸ್ತಕ್ಕಂಥ ಸೇವೆ ಸಾರ್ಥಕ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ತಮಗೆ ವಿನಂತಿಯನ್ನು ಮಾಡಿ, ಬರ್ತಕ್ಕಂಥ ದಿನದಲ್ಲಿ ಇಡೀ ಸವದತ್ತಿ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ವಿಧಾನಸಭಾ ಕ್ಷೇತ್ರವಾಗಿ ಶೈಕ್ಷಣಿಕ ರಂಗದಲ್ಲಿ ಬೆಳೆಸೋಣ. ಇಲ್ಲಿ ಕಲಿತಕ್ಕಂಥ ಮಕ್ಕಳ ಉಜ್ವಲ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಈ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿ ನಾಲ್ಕು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಈ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ವಂದಿಸಿ, ವೇದಿಕೆಯ ಮೇಲೆ ಆಸೀನರಾದ ಪೂಜ್ಯರ ಪಾದಗಳಿಗೆ ವಂದಿಸಿ, ನಮ್ಮೆಲ್ಲ ಜನಪ್ರತಿನಿಧಿಗಳಿಗೆ ವಂದಿಸಿ, ಸ್ಥಾನಿಕ ಆಡಳಿತ ಮಂಡಳಿಯ ಎಲ್ಲ ಸರ್ವ ಸದಸ್ಯರಿಗೂ ವಂದಿಸಿ, ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಿ, ಮಾಧ್ಯಮದ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.